ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸಿದ್ದೀವಿ. ಅವು ಫಲಪ್ರದವಾಗಿ ಜನರಿಗೆ ಮುಟ್ಟಿದೆಯಾ ಇಲ್ಲ ಅಂತ ವಿಚಾರವನ್ನು ಮಾಡೋದು ಮುಖ್ಯವಾದಂತಹ ಕಾರ್ಯಕ್ರಮ. ಬಹಳ ಯಶಸ್ವಿಯಾಗಿ ನಮ್ಮ ಸರ್ಕಾರದ ಅಧಿಕಾರಿಗಳು, ಪಕ್ಷದ ಮುಖಂಡರು ಸೇರಿ ಇವತ್ತು ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡಿದರೆ. ಮೂಲ ಉದ್ದೇಶ ನುಡಿದಂತೆ ನುಡಿದಿದ್ದೇವೆ. ಏನೆಲ್ಲ ನಾವು ಕೊಟ್ಟಿದ್ದ ಕಾರ್ಯಕ್ರಮಗಳು ಅವೆಲ್ಲವೂ ಕೂಡ ಜನರಿಗೆ ಮುಟ್ಟಿದೆಯಾ ಇಲ್ವಾ ಅಂತ ಇವತ್ತು ಕೂಡ ಕಂಪ್ಯೂಟರ್ ಅಲ್ಲಿ ಇಟ್ಟಿದ್ದಾರೆ, ರಿಜಿಸ್ಟರ್ ಮಾಡಬಹುದು, ಐಡೆಂಟಿ ಕಾರ್ಡ್ ಕೊಡಬಹುದು, ಮತ್ತು ರೇಷನ್ ಕಾರ್ಡ್ ಕೊಟ್ಟು ಅವ್ರಿಗೇನಾದ್ರೂ ರೇಷನ್ ಬರ್ದೇ ಇದ್ರೆ ಅದನ್ನ ಕೊಡುವಂತದ್ದು ಮಾಡ್ತಾ ಇದ್ದೀವಿ. ಯಾರು ಕೂಡ ಇಲ್ಲ ಅಂತ ಹೇಳಂಗಿಲ್ಲ. ಈಗಾಗಲೇ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಕಾರ್ಡ್ದಾರರು, ಹತ್ತತ್ರ ನಾಲ್ಕು ಕೋಟಿ ಜನರಿಗೆ ಇದು ಫಲಪ್ರದವಾಗ್ತಾ ಇದೆ. ಐದು ಯೋಜನೆಗಳು ಒಂದಲ್ಲ ಒಂದು ರೀತಿಯಲ್ಲಿ ಇಷ್ಟು ಜನಕ್ಕೆ ಸೇರ್ತಾ ಇವೆ. ಆದ್ರಿಂದ ಎಲ್ರಿಗೂ ಕೂಡ ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ನಾವು ಜಾರಿ ಮಾಡಿದ್ದೀವಿ. ಅದನ್ನೆಲ್ಲ ಕೂಡ ಇವತ್ತು ಜನರಿಗೆ ಅನುಕೂಲವಾಗಿದೆ. ಒಂದನ್ನ ಮನವಿ ಮಾಡ್ತೀನಿ, ದೇವರ ಹೆಸರಲ್ಲಿ ರಾಜಕಾರಣ ಮಾಡೋದು ಬೇಡ, ಕಾರ್ಯಕ್ರಮಗಳು ಮಾಡಲಿ. ಅವರು ಇಂತಿಂತ ಕಾರ್ಯಕ್ರಮ ಕೊಡ್ತೀವಿ ಅಂತ ಹೇಳಿ ಹೋಟ್ ಕೇಳಿ ದೇವರ ಹೆಸರು ತಗೋದು ಬೇಡ. ಎಲ್ರಿಗೂ ಅವರವ್ರ ದೇವರಿದ್ದಾರೆ, ಎಲ್ಲಾ ಧರ್ಮದಲ್ಲೂ ಅವರವರ ದೇವರಿದ್ದಾರೆ, ಅವರು ಪೂಜೆ ಮಾಡ್ಕೊಳ್ತಾರೆ. ದೇವರ ಹೆಸರನ್ನ ಬಿಟ್ಟು ರಾಜಕೀಯ ಮಾಡಿ ನೀವು, ನಾವು ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದೀವಿ, ನಮ್ಗೆ ಆಶೀರ್ವಾದ ಮಾಡಿದ್ದಾರೆ, ನೀವು ನಮಗಿಂತ ಒಳ್ಳೆ ಕಾರ್ಯಕ್ರಮ ಕೊಡೋದಕ್ಕೆ ಪ್ರಯತ್ನ ಮಾಡಿ, ದೇವರ ಹೆಸರು ಇಟ್ಕೊಳ್ಳೋದು ಸೂಕ್ತವಲ್ಲ ಅಂತ ಬಿಜೆಪಿ ಅವರಿಗೆ ಮನವಿ ಮಾಡ್ತೀನಿ. ಮತ್ತು ಈ ಕಾರ್ಯಕ್ರಮ ಎಲ್ಲವನ್ನೂ ಕೂಡ ನಾವು ಐದು ವರ್ಷ ಕೂಡ ನಡೆಸ್ಕೊಡ್ತೀವಿ.
ಸರ್, ನೀವು ಕೂಡ ನಾಳೆ ಡೆಲ್ಲಿಗೆ ಹೋಗ್ತೀರಾ ಸರ್? ಪ್ರೊಟೆಸ್ಟ್ ಭಾಗಿಯಾಗ್ತೀರಾ?
ಹೌದು ನೋಡಿ, ಬರಪೀಡಿತ ಕಾರ್ಯಕ್ರಮಕ್ಕೆ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರದಿಂದ ಕಾನೂನುಬದ್ಧವಾಗಿ ಕೂಡ ಹಣವನ್ನು ಕೊಡ್ಲಿಲ್ಲ. ಯಾವತ್ತೂ ಯಾವುದೇ ಸರ್ಕಾರ ಇದ್ದಾಗೂ ಇಂಥ ಕೆಲಸ ಮಾಡಿದ್ವಿ ನಾವು. ನಮ್ಮ ಸರ್ಕಾರದ ವತಿಯಿಂದ ಕನಿಷ್ಠ ರೈತರಿಗೆ ಅನುಕೂಲ ಆಗ್ಬೇಕಂತ ಸುಮಾರು ಆರುನೂರ ಐವತ್ತು ಕೋಟಿ ರೂಪಾಯಿಗಳನ್ನ ರೈತರು ಏನು ಬರ ಪರಿಹಾರದಲ್ಲಿದ್ರು ಅವರು ಕಟ್ಸೋಕೆ ಆಗಿದೆ. ಆದ್ರೆ ಇವನ್ನೆಲ್ಲ ಕೊಡ್ಬೇಕಾದದ್ದು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಅದಕ್ಕೆ ಅವ್ರನ್ನ ಒತ್ತಾಯ ಮಾಡೋದಕ್ಕೆ ಇಡೀ ಕ್ಯಾಬಿನೆಟ್ ಸಚಿವರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಶಾಸಕರು ಒಟ್ಟಿಗೆ ಹೋಗ್ತಾ ಇದ್ದೀವಿ, ಅವ್ರ ಹೋರಾಟ ಮಾಡ್ತೀವಿ ಎಲ್ಲ ಒಟ್ಟಿಗೆ.
ನಿಮ್ ಜೊತೆ ಇನ್ನು ಯಾರು?